ಇವತ್ತು ಸರ್ಪ್ರೈಸ್ ಅಂತ ಕರೆದ್ರಿ ನನಗೆ.
ಮೊಸರು ಕೋಡ್ಬಳೆ ಟೇಸ್ಟ್ ನೋಡಿ.
ಮೊಸರು ಕೋಡ್ಬಳೆ ಫೇವ್ರೇಟ್, ನಮ್ಮ ಮನೆ ಫೇವ್ರೇಟ್. ಇವರು ನನ್ನ ಫ್ರೆಂಡ್, ಕ್ಲೋಸ್ ಫ್ರೆಂಡ್ ರಶ್ಮಿ ಅಂತ.
ಓಕೆವಾ?
ಓಕೆ, ಮನೆಗೆ ತಗೊಂಡೋಗಿ ಎಲ್ಲರ ಜೊತೆಗೆ ತಿಂದು ಖಂಡಿತ.
ಟೇಸ್ಟ್ ನೋಡಿ ಹೇಳ್ಬೇಕು ಹೆಂಗಿದೆ ಅಂತ.
Rashmi, thank you, thank you, thank you, thank ರೀ.
ಓಕೆಪ್ಪ, bye, thank you.
ಹ್ಞೂ
ನನಗೆ ಇವತ್ತೊಂದು ಹೊರೆ ಕಾಡ್ತಾ ಇದೆ.
ನಿನಗಿಂತ ಹೊರೆ ಬೇಕೇನೆ?
ಆ
ಏನು ವಿಷಯ ಹೇಳೆ?
ನಿಮ್ಮ ಪ್ರಕಾರ ನೆರೆ ಹೊರೆಯವರಂದ್ರೆ ಹೇಗಿರಬೇಕು?
ಹಾಂ, ನನ್ನ ಪ್ರಕಾರ ನೆರೆ ಹೊರೆಯವರು ಅಂತಂದರೆ ನಾವು ಊರಿಗೆ ಹೋಗಬೇಕಾದ್ರೆ ಬಾಗ್ಲಾಕಿ ಬೀಗ ಹಾಕಿ ಬೀಗದ ಕೈನ ಅವ್ರ ಮನೆಗೆ ಕೊಟ್ಟು ಹೋಗೋದು ಅದೇ.
ಹ್ಞೂ ಹ್ಞೂ ಅಷ್ಟೇನಾ?
ಹಾಂ, ನಿನ್ನ ಪ್ರಕಾರ ಏನು ಹೇಳೆ?
ಟಂಟಣ,
ಏನು ಡಬ್ಬ ತೋರ್ಬಿಟ್ಟು ಟಟಡ ಅಂದರೆ?
ಸ್ವಲ್ಪ ಕಾಯಿರಿ.
ಉಯ್ಯ್, ಮೊಸರು ಕೋಡ್ಬಳೆ ಯಾರು ಕೊಟ್ಟಿದ್ದು?
ನನ್ನ ಫ್ರೆಂಡು, ಕ್ಲೋಸ್ ಫ್ರೆಂಡು ರಶ್ಮಿ ಇದಾರಲ್ಲ, ಅವ್ರು ನಿಮಗಿಷ್ಟ ಅಂತ ಹೇಳಿದ್ನಲ್ಲ ಒಂದ್ಸಲ ಮೊಸರು ಕೋಡ್ಬಳೆ, ಅದನ್ನ ಇವತ್ತು ಬಿಸಿ ಬಿಸಿಯಾಗಿ ಮಾಡಿಕೊಟ್ಟಿದ್ದಾರೆ.
ಹಾಂ,
ನನಗೂ ಗೊತ್ತಿರಲಿಲ್ಲ, ಸರ್ಪ್ರೈಸ್ ಇದೆ ಬನ್ನಿ ಅಂತ ಮನೆಗೆ ಕರೆದ್ರು, ಹೋದೆ, ಕೊಟ್ಟರು.
ವಾ, ಹಾಂ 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 ಹಾಂ,
ಅದಕ್ಕೆ ನಿಮಗೆ ಸರ್ಪ್ರೈಸ್ ಕೊಡ್ತಾ ಇದ್ದೀನಿ. ಉಪ್ಪಿನಕಾಯಿ ಇದ್ರ ಜೊತೆ ಇದು ಕಾಂಬಿನೇಷನ್ ಅಂತ ಕೊಟ್ಟಿದ್ದಾರೆ, ಇದ್ರ ಜೊತೆ ಟ್ರೈ ಮಾಡಿ, ಓಕೆನಾ?
ಉಪ್ಪಿನಕಾಯಿ. ಓಕೆ, ಹ್ಞೂ, ಸರಿ.
ಈ ಥರ ನೆರೆಹೊರೆಯವರು ನಿಮಗೂ ಇರ್ಬೇಕನ್ಸುತ್ತಲ್ವಾ? ಈ ಥರ ಎಕ್ಸ್ಪೀರಿಯನ್ಸ್ ನಿಮ್ಗೆ ಆಗಿದೆಯಾ? ಆಗಿದ್ರೆ ಕಮೆಂಟ್ ಮಾಡಿ.